ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಮಾಡಿ, Like ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಕನ್ನಡ ಚಿತ್ರರಂಗದ ಸಂಗೀತ ಸಾಮ್ರಾಟ್ ಎಂಬ ಬಿರುದನ್ನು ಪಡೆದ ಶ್ರೀ ವಿಜಯ ಭಾಸ್ಕರ್ ಅವರ ಶತಮಾನೋತ್ಸವದ ಪ್ರಯುಕ್ತ ವಿಶೇಷ ಸಂಚಿಕೆಯೊಂದನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ವಿಜಯ ಭಾಸ್ಕರ್ ಅವರು ಜನಿಸಿದ್ದು ಬೆಂಗಳೂರಿನಲ್ಲಿ. ವಿಜಯ ಭಾಸ್ಕರ್ ಅವರು ಸೆಪ್ಟೆಂಬರ್ 7, 1924ರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ತಂದೆ ಕೃಷ್ಣಮೂರ್ತಿ, ತಾಯಿ ಜೀಜಾಬಾಯಿ. ವಿಜಯ ಭಾಸ್ಕರ್ ಅವರು ಇಂಜಿನಿಯರಿಂಗ್ ಶಿಕ್ಷಣ ಪಡೆಯುತ್ತಿರುವ ನಡುವೆಯೇ ಸಂಗೀತವನ್ನು ಅಭ್ಯಾಸ ಮಾಡಲು ಆರಂಭಿಸಿದರು. ಜಿ.ವಿ. ಭಾವೆಯವರ ಬಳಿ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಸಿಸಿದರು. ಹಾಗೆಯೇ ಲೀನಿ ಅಂಟ್ರವರ ಬಳಿ ಪಾಶ್ಚಿಮಾತ್ಯ ಸಂಗೀತವನ್ನು ಕಲಿತು ಪಿಯಾನೋ ನುಡಿಸುವುದರಲ್ಲಿ ನಿಪುಣರಾಗಿದ್ದರು. ಈ ನಡುವೆ ಇವರ ಇಂಜಿನಿಯರಿಂಗ್ ಪದವಿಯನ್ನು ಪೂರ್ಣಗೊಳಿಸಿದರು. ಇವರ ತಂದೆಯವರು ಮಗನ ಸಂಗೀತ ಆಸಕ್ತಿ ಅರಿತು ಅವರಿಗೆ ಪ್ರೋತ್ಸಾಹಿಸಿದರು. ಇದರಿಂದ ಸಂತೋಷಗೊಂಡ ವಿಜಯ ಭಾಸ್ಕರ್ ಅವರು ಸಂಪೂರ್ಣವಾಗಿ ತಮ್ಮ ಗಮನವನ್ನು ಸಂಗೀತದ ಕಡೆ ಹರಿಸಿದರು. ಶ್ರೀರಾಮ ಪೂಜೆ ಎಂಬ ಕನ್ನಡ ಚಿತ್ರ ಇವರ ಸಂಗೀತ ನಿರ್ದೇಶನದ ಪ್ರಥಮ ಚಿತ್ರ. ಇದು ತೆರೆ ಕಂಡದ್ದು 8-1-1955ರಲ್ಲಿ. ಈ ಚಿತ್ರದ ನಿರ್ದೇಶಕರು ಬಿ.ಆರ್. ಕೃಷ್ಣಮೂರ್ತಿ. ಈ ಚಿತ್ರದಲ್ಲಿ ತಾರಾಗಣದಲ್ಲಿ ಬಿ. ಸರೋಜಾದೇವಿ, ಸಂಧ್ಯಾ, ರಾಜೇಂದ್ರ ಕೃಷ್ಣ ಮುಂತಾದವರು ನಟಿಸಿದರು. ಈ ಚಿತ್ರದ ನಂತರ ವಿಜಯ ಭಾಸ್ಕರ್ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಸುಮಾರು 160ಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ಸಂಗೀತ ನಿರ್ದೇಶನವನ್ನು ಇವರು ಸಂಯೋಜಿಸಿದರು. ಕನ್ನಡ ಚಿತ್ರದಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಒರಿಯಾ ಮತ್ತು ತುಳು ಚಿತ್ರಗಳಿಗೂ ಸಂಗೀತ ನಿರ್ದೇಶನ ಮಾಡಿದರು. ಶ್ರೀ ಎಸ್.ಆರ್. ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದ 24 ಸಿನಿಮಾಗಳಲ್ಲಿ 17 ಸಿನಿಮಾಗಳಿಗೆ ವಿಜಯ ಭಾಸ್ಕರ್ ಅವರೇ ಸಂಗೀತ ನಿರ್ದೇಶನ ಮಾಡಿರುವುದು ಒಂದು ವಿಶೇಷ. ಮಲಯಾಳಂ ಚಿತ್ರರಂಗದ ಖ್ಯಾತ ನಿರ್ದೇಶಕ ಆಡೂರು ಗೋಪಾಲಕೃಷ್ಣರವರ ಹೆಚ್ಚಿನ ಚಿತ್ರಗಳಿಗೂ ಇವರೇ ಸಂಗೀತ ನಿರ್ದೇಶಕರು. 1977ರಲ್ಲಿ ಬಿಡುಗಡೆಯಾದ ಸಂಘರ್ಷ ಚಿತ್ರದಲ್ಲಿ ಉಷಾ ಉತ್ತುಪ್ರನ್ನು ಕರೆಯಿಸಿ ಇವರ ಸಂಗೀತ ನಿರ್ದೇಶನದಲ್ಲಿ ಹಾಡಿಸಲಾಗಿದೆ. ವಿಜಯ ಭಾಸ್ಕರ್ ಅವರು ಸಂಗೀತ ನಿರ್ದೇಶನ ಮಾಡಿದ ಕೆಲವು ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲ ಚಿತ್ರ ಶ್ರೀರಾಮ ಪೂಜಾ. ನಂತರ ಇವರಿಗೆ ಅತಿ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟ ಚಿತ್ರ ಸಂತ ತುಕಾರಾಮ್. ಆನಂತರ ನಾಂದಿ, ಲಗ್ನಪತ್ರಿಕೆ, ಮಣ್ಣಿನ ಮಗ, ನಮ್ಮ ಮಕ್ಕಳು, ಉಯ್ಯಾಲೆ, ಗೆಜ್ಜೆ ಪೂಜೆ, ಶರಪಂಜರ, ಹೃದಯ ಸಂಗಮ, ಪಡುವರಹಳ್ಳಿ ಪಾಂಡವರು, ಎಲ್ಲಿಂದಲೋ ಬಂದವರು, ಅಮೃತಗಳಿಗೆ, ಮಸಣದ ಹೂವು, ಮಲೆಯ ಮಾರುತ, ಮುರಳಿಗಾನ ಅಮೃತಪಾನ ಹಾಗೂ ಕೊನೆಯ ಚಿತ್ರ ಶ್ರಾವಣ ಸಂಭ್ರಮ. ಇನ್ನು ಹಲವಾರು ಚಿತ್ರಗಳಿಗೆ ಸಂಗೀತ ಸಂಯೋಜಿಸಿರುವ ವಿಜಯ ಭಾಸ್ಕರ್ ಅವರು ಹಲವಾರು ಜನಪ್ರಿಯ ಹಾಡುಗಳನ್ನು ನೀಡಿದ್ದಾರೆ. ಇವರ ಸಂಗೀತ ನಿರ್ದೇಶನಕ್ಕೆ ಬಂದ ರಾಜ್ಯ ಪ್ರಶಸ್ತಿಗಳು ಹೀಗಿವೆ. 1967ರಲ್ಲಿ ತೆರೆಕಂಡ ಬೆಳ್ಳಿಮೋಡ, 72ರಲ್ಲಿ ತೆರೆಕಂಡ ಯಾವ ಜನ್ಮದ ಮೈತ್ರಿ, 1973ರಲ್ಲಿ ತೆರೆಕಂಡ ಸಂಕಲ್ಪ, 1983ರಲ್ಲಿ ತೆರೆ ಕಂಡ ಧರಣಿ ಮಂಡಲ ಮಧ್ಯದೊಳಗೆ, 1991ರಲ್ಲಿ ತೆರೆ ಕಂಡ ಪತಿತ ಪಾವನಿ ಮತ್ತು 2000ದ ಸಾಲಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಪ್ರಶಸ್ತಿ ಇವರಿಗೆ ದೊರಕಿದೆ. ವಿಜಯ ಭಾಸ್ಕರ್ ಅವರಿಗೆ ಪ್ರತಿಷ್ಠಿತ ಸೂರಸಿಂಗಾರ್ ಪ್ರಶಸ್ತಿ ಸಹ ದೊರೆತಿದೆ. ಶ್ರೀಯುತ ವಿಜಯ ಭಾಸ್ಕರ್ ಅವರು ಮಾರ್ಚ್ 3, 2002ರಂದು ನಿಧನರಾದರು. ಇವರಿಗೆ ನಮ್ಮೆಲ್ಲರ ನಮನಗಳು.